ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ, ಆದ್ರೆ ಇಲ್ಲಿ ದೇವರ ಕೆಲಸ ಅಲ್ಲ, ಬದಲಿಗೆ ಭ್ರಷ್ಟಾಚಾರದ ಕೆಲಸ ಆಗ್ತಾ ಇದೆಯಾ? ಯಾಕಂದ್ರೆ ಉದ್ಘಾಟನೆಯಾದ 4 ತಿಂಗಳಿಗೆ ಅಧ್ವಾನ ಆಗ್ತಾ ಇದೆ, ಇದು ಸೋರ್ತಾ ಇದೆ. ಬರೋಬ್ಬರಿ 13.5 ಕೋಟಿ ರೂಪಾಯಿ ವೆಚ್ಚದ ಸರ್ಕಾರಿ ಕಟ್ಟಡ. ಶಿವಮೊಗ್ಗ ಜಿಲ್ಲೆಯ ಕಟ್ಟಡದ ಕಥೆ ಇದು, ವ್ಯಥೆ ಇದು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯಲ್ಲಿರುವಂತಹ ಕಟ್ಟಡ ಇದು. ಗ್ರಾಮೀಣಾಭಿವೃದ್ಧಿ ಕಟ್ಟಡದ ಮೇಲ್ಛಾವಣಿಯಲ್ಲಿ ಬಿರುಕು ಮೂಡಿದೆ. ಮಾರ್ಚ್ ಮೊದಲ ವಾರ ಉದ್ಘಾಟನೆಯಾಗಿತ್ತು ಈ ಕಟ್ಟಡ. 5 ಅಂತಸ್ತಿನ ಗ್ರಾಮೀಣಾಭಿವೃದ್ಧಿ ಭವನ ಇದು. ಈಗ ಸಂಪೂರ್ಣ ಹಾಳಾಗ್ತಾ ಇದೆ, ಬಿರುಕು ಬಿಟ್ಟಿದೆ ಛಾವಣಿ. ಏನ್ ಅನಾಹುತ ಆಗುತ್ತೋ ಗೊತ್ತಿಲ್ಲ. ಕಟ್ಟಡದ ಬಲಭಾಗದ ಗೋಡೆ ಮೂಲಕ ಒಳಗೊಳಗೆ ತೇವವಾಗಿ ನೀರು ಇಳಿತಾ ಇದೆ. ಮಾರ್ಚ್ ಮೊದಲ ವಾರ ಉದ್ಘಾಟನೆ ಆದಂತಹ ಕಟ್ಟಡ ಇದು. ಇನ್ನ ಪಕ್ಕದ ಕಟ್ಟಡಗಳಾಗಿರ್ತಕ್ಕಂಥ ಅಗ್ನಿಶಾಮಕ ದಳದ ಕಚೇರಿ ಕಟ್ಟಡ ಹಾಗೂ ಪೊಲೀಸ್ ಇಲಾಖೆಗೆ ಸೇರಿದಂತ ಕಟ್ಟಡಕ್ಕೂ ಕೂಡ ಇದರ ಎಫೆಕ್ಟ್ ಆಗ್ತಾ ಇದೆ. ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ಸೋರ್ತಾ ಇದ್ದಾವೆ, ಬಿರುಕು ಬಿಟ್ಟಿದೆ, ಸಂಪೂರ್ಣವಾಗಿ ಹಾಳಾದಂತೆ ಕಾಣಿಸ್ತಾ ಇದೆ. ಬರೋಬ್ಬರಿ 13.5 ಕೋಟಿ ರೂಪಾಯಿ ವೆಚ್ಚದ ಕಟ್ಟಡ ಇದು. ತೇವದ ಕಾರಣದಿಂದಾಗಿ ಗೋಡೆ ಹಾಳಾಗ್ತಾ ಇದೆ. ಇನ್ನು ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಕಳಪೆ ಕಟ್ಟಡ, ಕಳಪೆ ಕಾಮಗಾರಿಯಿಂದ ಬಿಲ್ಡಿಂಗ್ ಹಾಳಾಗ್ತಾ ಇದೆ. ಹಾಗಿದ್ರೆ ಇದಕ್ಕೆ ಹೊಣೆ ಯಾರು? ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿರ್ತಕ್ಕಂಥ ಕಳಪೆ ಕಟ್ಟಡ ಇದು. ಕಳಪೆ ಕಾಮಗಾರಿಯಿಂದಾಗಿ ಹೀಗಾಗ್ತಾ ಇದೆ. ಆದ್ರೆ ಇದಕ್ಕೆ ಹೊಣೆ ಯಾರು? BM Krishnamurthy ಎಂಬ ಗುತ್ತಿಗೆದಾರನಿಗೆ ಟೆಂಡರ್ ಅನ್ನ ಕೊಡಲಾಗಿತ್ತು. ಗುತ್ತಿಗೆದಾರ ಕೃಷ್ಣಮೂರ್ತಿ ಶಾಸಕ araga jnanendra ಅವರ ಸಂಬಂಧಿನ ಪ್ರಶ್ನೆ ಮೂಡ್ತಾ ಇದೆ. ಶಾಸಕರ ಸಂಬಂಧಿಯಂತೆ ಕಾಂಟ್ರಾಕ್ಟರ್ ಕೃಷ್ಣಮೂರ್ತಿ ಅವರು ಅವರ ಸಂಬಂಧಿಯಾಗಿದ್ದಾರೆ ಅಂತಕ್ಕಂಥ ಮಾತುಗಳು ಜೋರಾಗಿದೆ. ತನಿಖೆಯನ್ನ ಮಾಡಿಸಿ ಕ್ರಮವನ್ನ ಕೈಗೊಳ್ಳುತ್ತಾ ಇಲಾಖೆ ಸದ್ಯ ಪ್ರಶ್ನೆಗಳು ಮೂಡ್ತಾ ಇರುವಂಥದ್ದು. ಹಾಳಾಗೋಗಿದೆ. 13.5 ಕೋಟಿ ರೂಪಾಯಿ ವೆಚ್ಚ ಮಾಡಿ ಕಟ್ಟಿರ್ತಕ್ಕಂಥ ಕಟ್ಟಡ ಇದು. ಕೇವಲ ಶಾಸಕರ ಸಂಬಂಧಿ ಅನ್ನೋದೇ ಆತನ ಕ್ವಾಲಿಫಿಕೇಶನ್ ಆಗಿತ್ತ, ಅಥವಾ ಕೇವಲ ಶಾಸಕರ ಸಂಬಂಧಿ ಅನ್ನುವ ಕಾರಣದಿಂದಲೇ ಭ್ರಷ್ಟಾಚಾರ ಮಾಡಿದ್ರು ನನ್ನ ಕೇಳೋರು ಯಾರು ಅಂತಕ್ಕಂಥ ಅಸಡ್ಡೆನ? ಹಾಗಿದ್ರೆ ಇದಕ್ಕೆ ಕೃಷ್ಣಮೂರ್ತಿ ಅವರನ್ನ ಹೊಣೆ ಮಾಡ್ಲಾಗುತ್ತಾ? araga jnanendra ಈ ಬಗ್ಗೆ ಏನಾದ್ರೂ ಮಾಹಿತಿಯನ್ನ ಕೊಡ್ತಾರ, ಮಾತನಾಡ್ತಾರ? ಸದ್ಯ ಇಲಾಖೆ ತನಿಖೆಯನ್ನ ನಡೆಸುತ್ತಾ? ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಇನ್ನು ಹಾಳಾಗಿರ್ತಕ್ಕಂಥ ಕಟ್ಟಡದ ಬಗ್ಗೆ ಶಾಸಕ araga jnanendra ಮಾತನಾಡಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿ ಪಡಿತಾ ಇದ್ದೇನೆ ಅಂತ ಕೂಡ ಸ್ಪಷ್ಟನೆ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಿದ್ರೆ ಅವ್ರು ಏನ್ ಹೇಳಿದ್ದಾರೆ ಮೊದಲು ಗಮನಿಸೋಣ.
ಸರ್, ಕಟ್ಟಡನೂ ಕೂಡ ಅಷ್ಟೇ, ಎಲ್ಲ ಕಟ್ಟಡಗಳು ತುಂಬ ಚೆನ್ನಾಗಿದ್ದಾವೆ. ತೀರ್ಥಹಳ್ಳಿಯಲ್ಲಿ ಮೊನ್ನೆ 20 ಕೋಟಿ 50 ಲಕ್ಷ ರೂಪಾಯಿಗಳ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಅದರಲ್ಲಿ ತಾಲೂಕ್ ಪಂಚಾಯಿತಿ ಕಟ್ಟಡದಲ್ಲಿ ಒಂದು ಸಣ್ಣ ವೈರ್ನಿಂದಾಗಿ ಕೆಲವು ಒಂದು ಕಡೆ ಜಿನುಗ್ತಾ ಇದೆ. ಅದು ಗೋಡೆ ಮಾತ್ರ ಎಲೆಕ್ಟ್ರಿಕಲ್ ವೈರಿಂದಾಗಿ ಅದು ಗೋಡೆಯಲ್ಲಿ ಮಾತ್ರ ಒಂದು ಸ್ವಲ್ಪ ಜಿನುಗ್ತಾ ಇತ್ತು. ಅದನ್ನೇ ಬಹಳ ದೊಡ್ಡ ಮಾಡುವಂಥ ಕೆಲಸ ಏನು ನಡೆದಿದೆ. ಇವತ್ತು RCCನಲ್ಲಿ ಎಲ್ಲೂ ಲೀಕೇಜ್ ಇಲ್ಲ. ಮಲೆನಾಡಿನಲ್ಲಿ ಸಹಜವಾಗಿ RCCನಲ್ಲಿ ಲೀಕೇಜ್ ಆಗುತ್ತೆ. ಇನ್ನೂ ಕಾಂಟ್ರಾಕ್ಟ್ರು ಮತ್ತು ಇಂಜಿನಿಯರು ಹ್ಯಾಂಡ್ ಓವರ್ ಮಾಡಲ್ಲ, ಬಿಲ್ಡಿಂಗನ್ನು ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಬಿಲ್ಡಿಂಗ್, 13.5 ಕೋಟಿ ರೂಪಾಯಿ ಇದ್ದ ಬಿಲ್ಡಿಂಗು. ಹಾಗಾಗಿ ಅದು ಯಾವುದು ಕೂಡ ಈಗ ನಾನು MLA, ನಾನೇನು ಮೇಸ್ತ್ರಿ ಕೆಲಸ ಮಾಡ್ಸೋಕ್ಕಾಗುತ್ತಾ, ನಿತಿನ್ ಗಾರೆ ಹೊಡಿಸೋಕ್ಕಾಗಲ್ಲ. ಮಾಡಿದ್ದಾರೆ, ಚೆನ್ನಾಗಾಗಿದೆ ಆ ಬಿಲ್ಡಿಂಗು. ಒಂದು ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತದೆ, ಸರಿ ಮಾಡ್ತಾ ಇದ್ದಾರೆ, ಸರಿ ಮಾಡಿದ್ದಾರೆ. ನಿನ್ನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಹೋಗಿ ನೋಡಿದ್ದಾರೆ. ಭಾಳ ಬೇಗ ಸರಿ ಮಾಡ್ತೀವಿ. ಮಳೆ ಹೊಡಿತಾ ಇದೆ, ಮತ್ತು ಒಂದು ಕಡೆಯಿಂದ ಈರ್ಸ್ಲು ಹೊಡಿತಾ ಇದೆ ಅದಕ್ಕೆ, ಒಂದು ಕಡೆಯಿಂದ ಅದು ಸ್ವಲ್ಪ ಗೋಡೆ ತಂಡಿ ಎಳ್ಕೊಂಡಿದೆ, ಸರಿ ಮಾಡ್ತಾರೆ.
ಹಾಗಿದ್ರೆ ಈ ಕಟ್ಟಡದ ದುರ್ವ್ಯವಸ್ಥೆ ಬಗ್ಗೆ, ಈ ಸ್ಥಿತಿಯ ಬಗ್ಗೆ ಸಾಕಷ್ಟು ಅಧಿಕಾರಿಗಳ ಜೊತೆಯಲ್ಲಿ ಮಾತನಾಡುವಂಥದ್ದಿದೆ, ಸಂಬಂಧಪಟ್ಟಂತವರ ಜೊತೆಯಲ್ಲಿ ಮಾತನಾಡೋದಿದೆ. ಸಾಧ್ಯವಾದರೆ ಗುತ್ತಿಗೆದಾರನನ್ನ ಕೂಡ ಹುಡುಕುವಂತ ಪ್ರಯತ್ನವನ್ನ ಮಾಡಲಾಗುತ್ತೆ. ಅವೆಲ್ಲವನ್ನ ನೋಡ್ತಾ ಹೋಗೋಣ. ಈಗ ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತೀರಿ News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.